ಮೈಸೂರಿನ ಏಕಲವ್ಯ ನಗರದಲ್ಲಿ ಸಂಕಷ್ಟದ ಸ್ಥಿತಿಯಲ್ಲಿ ವಾಸವಾಗಿರುವ ಯಶೋದಮ್ಮರವರ ಕುಟುಂಬಕ್ಕೆ ದಲಿತ ಸಂಘರ್ಷ ಸಮಿತಿ ಬುದ್ಧವಾದ ವತಿಯಿಂದ ಆಹಾರದ ಕಿಟ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ನಿಂಗರಾಜ್ ಮಲ್ಲಾಡಿ ಅವರು ಮಾತನಾಡಿ, ಯಶೋದಮ್ಮರವರು ಏಕಲವ್ಯ ನಗರದಲ್ಲಿ ವಾಸವಿದ್ದು ಪರಿಶಿಷ್ಟ ಬೋವಿ ಸಮಾಜಕ್ಕೆ ಸೇರಿದವರಾಗಿದ್ದು, ಇವರಿಗೆ ಯಶಸ್ವಿನಿ, ಪೂರ್ಣಿಮಾ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದು, ಈ ಇಬ್ಬರು ಹೆಣ್ಣು ಮಕ್ಕಳು ಅಂಗವೈಕಲ್ಯದಿಂದ ಕೂಡಿರುತ್ತಾರೆ. ಯಶೋದಮ್ಮರವರ ಗಂಡ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಕುಟುಂಬವನ್ನು ಬಿಟ್ಟು ಹೋಗಿರುತ್ತಾರೆ. ಅಂದಿನಿಂದ ಅಂಗವೈಕಲ್ಯದಿಂದ ಕೂಡಿದ ಈ ಇಬ್ಬರು ಹೆಣ್ಣು ಮಕ್ಕಳನ್ನು ಕೂಲಿ ನಾಲಿ ಮಾಡಿ ಸಾಕುತ್ತಾ ವಾಸಿಸಲು ನೆಲೆಯಿಲ್ಲದೆ ಹಲವು ವರ್ಷಗಳ ಹಿಂದೆಯೇ ಏಕಲವ್ಯ ನಗರಕ್ಕೆ ಬಂದು ವಾಸ ಮಾಡುತ್ತಿದ್ದಾರೆ. ಯಶೋದಮ್ಮರವರಿಗೆ ಆರೋಗ್ಯ ಹದಗೆಟ್ಟು ಪ್ರತಿದಿನ ಔಷಧಿ ಮಾತ್ರೆ ತೆಗೆದುಕೊಳ್ಳಬೇಕಾಗಿರುತ್ತದೆ. ಇದರಿಂದ ಇವರಿಗೆ ಕೂಲಿ ಮಾಡಲು ಆಗದೆ ಜೀವನ ಸಾಗಿಸಲು ಬಹಳ ದುಸ್ತರ ಸ್ಥಿತಿಯಾಗಿ ದಿನನಿತ್ಯದ ಊಟಕ್ಕೂ ತುಂಬ ಕಷ್ಟದಲ್ಲಿದ್ದ ಈ ಕುಟುಂಬದ ಹೀನಾಯ ಸ್ಥಿತಿಯನ್ನು ದಲಿತ ಸಂಘರ್ಷ ಸಮಿತಿಯ ಬುದ್ಧವಾದ ಗಮನಕ್ಕೆ ತರಲಾಗಿತ್ತು. ಈ ಕುಟುಂಬದ ಸ್ಥಿತಿಯನ್ನು ದಲಿತ ಸಂಘರ್ಷ ಸಮಿತಿಯು ಪರಿಶೀಲಿಸಿ ಈ ದಿನ ಒಂದು ತಿಂಗಳಿಗೆ ಆಗುವಷ್ಟು ಆಹಾರ ಪದಾರ್ಥಗಳನ್ನು ದಾನಿಗಳ ಸಹಾಯದಿಂದ ಕೊಡಿಸಲಾಗಿದೆ. ಈ ಕುಟುಂಬಕ್ಕೆ ಬೇಕಾದ ಅಗತ್ಯ ದಾಖಲೆಗಳನ್ನು ಸರಿಪಡಿಸಿ ಸರ್ಕಾರದಿಂದ ರೇಷನ್ ಕಾರ್ಡ್, ಮಾಸಾಶನ, ಬೋವಿ ನಿಗಮದಿಂದ ಸಾಲ ಸೌಲಭ್ಯ ಹಾಗೂ ಇತರೆ ಸೌಲಭ್ಯಗಳನ್ನು ಮಾಡಿಸಲು ದಲಿತ ಸಂಘರ್ಷ ಸಮಿತಿ ಬುದ್ಧವಾದ ಜವಾಬ್ದಾರಿಯನ್ನು ತೆಗೆದುಕೊಂಡಿದೆ. ದಲಿತ ಸಂಘರ್ಷ ಸಮಿತಿ ಬುದ್ಧವಾದವು ಇಂತಹ ಹಸಿದವರ, ನೊಂದವರ, ಬೀದಿಯಲ್ಲಿ ಬಿದ್ದವರ ಮತ್ತು ಕೈ ಹಿಡಿದವರಿಂದಲೇ ಬೀದಿಗೆ ದೂಡಲ್ಪಟ್ಟ ಅಸಹಾಯಕ ಜನರಿಗೆ ಬೆನ್ನೆಲುಬಾಗಿ ನಿಂತು ಅವರಿಗೆ ಬದುಕು ಕಟ್ಟಿಕೊಡುವ ಕೆಲಸ ಮಾಡುತ್ತಾ ಬರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಅಲೆಮಾರಿ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ವೈ ಕುಮಾರ್, ಏಕಲವ್ಯ ನಗರದ ನಂದನ್ ಕುಮಾರ್, ಸತೀಶ್ ಮುಂತಾದವರು ಹಾಜರಿದ್ದರು.
ನಮ್ಮ ಏಕಲವ್ಯ ನಗರದಲ್ಲಿ ಒಂದು ಕುಟುಂಬ ಬಹಳ ದುಸ್ಥಿತಿ ಇರುವಂಥ ಒಂದು ಕುಟುಂಬ ಇದೆ. ಅದು ಪರಿಶಿಷ್ಟ ಜಾತಿಯ ಬೋವಿ ಸಮಾಜಕ್ಕೆ ಸೇರಿರುವಂಥ ಯಶೋದಮ್ಮ ಮತ್ತು ಅವರಿಬ್ಬರು ಮಕ್ಕಳು ಅಂಗವೈಕಲ್ಯತೆಯಿಂದ ಕೂಡಿರುವಂಥದ್ದು. ಇವರ ಯಜಮಾನರು ತುಂಬ ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ಇವ್ರನ್ನ ಕಡೆಗಣಿಸಲ್ಪಟ್ಟು ಬಿಟ್ಟು ಈ ಕುಟುಂಬ ಬಹಳ ಒಂದು ಆ, ಸಂಕಷ್ಟದಲ್ಲಿ ಬದುಕ್ತಿರುವಂಥ ಒಂದು ಕುಟುಂಬಕ್ಕೆ ಈ ದಿನ ಒಂದು ಆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮತ್ತು ಅಲೆಮಾರಿ ಸಂಘಟನೆಗಳ ವತಿಯಿಂದ ಒಂದು ಆಹಾರದ ಕಿಟ್ಟನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಇವರಿಗೆ, ಈ ಇಬ್ಬರು ಹೆಣ್ಣು ಮಕ್ಕಳಿಗೆ ಒಂದು ಏನು ಪೆನ್ಷನ್ನು ಮಾಸಾಸನ ಬರುವಂಥದ್ದು ಮತ್ತು ಇವರಿಗೆ ಮಾಸಾಸನ ಬರುವಂಥ ಒಂದು ಜವಾಬ್ದಾರಿಯನ್ನು ಕೂಡ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಹಿಸ್ಕೊಂಡಿದೆ. ಈ ಕುಟುಂಬ ಸಂಕಷ್ಟದಲ್ಲಿರುವಂಥ ಕುಟುಂಬನ ಮುಖ್ಯವಾಹಿನಿಗೆ ತರುವಂಥ ಒಂದು ಕೆಲಸವನ್ನು ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪನೂ ಕೂಡ ನಾವು ಮಾಡಿದ್ದೇವೆ. ಇವತ್ತು ಯಾರು ಹಸುವಿನಿಂದ ಇದ್ದಾರೋ, ಯಾರು ಕಷ್ಟದಲ್ಲಿದ್ದಾರೋ, ಯಾರು ದಿಕ್ಕು ದನಿ ಇಲ್ಲದೆ ಇರುವಂಥ ಕುಟುಂಬಗಳಿಗೆ ಆಶ್ರಯ ಆಗಿ ಅವರಿಗೆ ಒಂದು ನೈತಿಕ ಒಂದು ಬೆಂಬಲವನ್ನು ಕೊಟ್ಟು ಅವರಿಗೆ ಒಂದು ನೆರಳಾಗಿ ನಿಲ್ಲಬೇಕು ಅನ್ನುವಂಥದ್ದು ನಮ್ಮದು ಉದ್ದೇಶ ಇದೆ. ಆ ದಿಕ್ಕಿನಲ್ಲಿ ಇವರ ಒಂದು ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಯಾರು ಇಲ್ಲದೇ ಇರೋ ಕುಟುಂಬಕ್ಕೆ ನಾವಾಗಬೇಕು.